ಜಮಖಂಡಿ ಐತಿಹಾಸಿಕ ಮಹಾನಗರದಲ್ಲಿ ದರ್ಗಾ ಹಜರತ್ ಸೈಯದ್ ಅಬೂಬಕರ್ ಟ್ರಸ್ಟ್ ಜಮಖಂಡಿ ಉರುಸ್ ನಿಮಿತ್ತ ನಡೆಯುವ ಹಲವು ಕಾರ್ಯಕ್ರಮಗಳು, ಅನ್ನ ಸಂತರ್ಪಣೆ ಮತ್ತು ಫಾತಿಹಾ ಮತ್ತು ಶಾರದಾ ಕವಾಲಿ ಕಾ ಮುಕಾಬಲಾ ಭಾರಿ ಅದ್ದೂರಿಯಾಗಿ ಉರುಸು ಮತ್ತು ಕವಾಲಿ ಜಮಖಂಡಿ ನಗರದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಇದೇ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಸದಸ್ಯರು ಶಫೀಕ್ ಅಹಮದ್ ಮುಲ್ಲಾ, ಅಬ್ದುಲ್ ಗಫಾರ್ ಮುಲ್ಲಾ, ಮೊಹಮ್ಮದ್ ಮೂಸಾ ಮುಲ್ಲಾ, ಸೈಯದ್ ಪಾಷಾ ಹುಸೇನ್ ಖಾದ್ರಿ, ಮೊಹಮ್ಮದ್ ಸಲೀಂ ಖಾದ್ರಿ, ಅಶ್ರಫ್ ಅಲಿ ಖಾದ್ರಿ, ಸೈಯದ್ ಮುಬೀನ್ ಖಾದ್ರಿ, ಮೊಹಮ್ಮದ್ ತೋಹಿದ್ ಖಾದ್ರಿ, ಇಸ್ಮಾಯಿಲ್ ಮುಲ್ಲಾ, ನಜೀರ್ ಅಹಮದ್ ಖಾದ್ರಿ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ವರದಿಗಾರ ರವಿ ದೊಡ್ಡಮನಿ, RD news, Jamkhandi.
Shah Abdul Ghaffar Shah Qadri रहमतुल्लाह अलैह का वफ़ात पहुँचा। पीराने पीर महबूब सुब्हानी कंदील नूरानी कुतुब रब्बानी गौस समदानी मीरा अब्दुल कादिर जिलानी रज़ी अल्लाह तआला अन्हु के रोज़े को पहुँचा।
राहुल कालोती साहब, अनवर मोमिन साहब, एगप्पा सऊदी साहब, रफीक बारागढ़ी, जाकिर हुसैन नदाफ साहब, सरफराज पठान साहब, ईश्वर वाल नगवर साहब।
ಬರ್ರಿ ಬರ್ರಿ ಬರ್ರಿ, ಜಾತ್ರೆಗೆ ಬನ್ನಿ ಜಾತ್ರೆಗೆ. ತಮನ್ನಾ ಸೋಲಾಪುರದವರ ಇದು ಹೋಲ್ಸೇಲ್ ಅಂಗಡಿ ಐತ್ರಿ ಕಾಕ. ಜಾತ್ರೆ ಒಳಗ ತಮನ್ನಾ ಸೇಲ್ ಸೋಲಾಪುರದವರ ಹೋಲ್ಸೇಲ್ ಅಂಗಡಿ ಐತ್ರಿ. ಚಿಕ್ಕ ಮಕ್ಕಳಿಗೆ ಬೇಕಾಗುವ ಆಟ ಆಡುವ ಆಟಿಕೆ ಸಾಮಾನು ಸಿಗ್ತಾವ್ರಿ. ಯಾವ್ದು ಬೇಕಾದ ಅಂಗಡಿ ಸಾಮಾನು
जरा नीचे बैठो, वहाँ पे नीचे बैठ जाओ, यहाँ रास्ते में मत बैठो, नीचे बैठो। वहाँ नीचे चले जाओ खाला।
तो बिल्कुल मुख्तसर में नाते रसूल सुनाऊंगी, तवज्जो चाहती हूँ। अंधे पाक के चंद कतार।
करने का स्पेशल गुलपुशी, मेहरबानी करके 1-2 मिनट वक्त देना।
ಮಹಾರಾಷ್ಟ್ರ ಆಗಿರ್ಬೋದು, ವಿವಿಧ ನಮ್ಮ ಭಾರತ ದೇಶದಲ್ಲಿ ಮೂಲೆ ಮೂಲೆಗಳಲ್ಲಿ ಹೋಗಿ ಒಂದು ಕುಸ್ತಿ ಪಟದಲ್ಲಿ ಒಂದು ಇತಿಹಾಸವನ್ನೇ ಸೃಷ್ಟಿ ಮಾಡಿದಂತ ನಮ್ಮ ಜಿಲ್ಲೆಯ ಒಬ್ಬರು ಹಿರಿಯರು ಅಂದರೆ ನಾವೆಲ್ಲ ಹೆಮ್ಮೆ ಪಡುವ ವಿಷಯ ಬಂಧುಗಳೇ. ತಾವೆಲ್ಲ ಅವರನ್ನು ಕೈ ಎತ್ತಿ ಚಪ್ಪಾಳೆ ತಟ್ಟುವುದರ ಮುಖಾಂತರ ಆ ಹಿರಿಯರಿಗೆ ಸನ್ಮಾನವನ್ನು ನಮ್ಮೆಲ್ಲ ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಹಿರಿಯರು ಸನ್ಮಾನ ಮಾಡ್ತಾ ಇದ್ದಾರೆ. ತಾವೆಲ್ಲ ಚಪ್ಪಾಳೆ ತಟ್ಟುವುದರ ಮುಖಾಂತರ ಅವರಿಗೆ ಪ್ರೋತ್ಸಾಹ ನೀಡಬೇಕೆಂದು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತೇನೆ. ಅದೇ ರೀತಿ ಇಂತಹ ಸುಂದರವಾದಂತಹ ಎಲ್ಲ ತಾಯಂದಿರು, ಯುವಕರು, ಹಿರಿಯರ ಸಮ್ಮುಖದಲ್ಲಿ ಈ ಒಂದು ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಇದೊಂದು ನಮ್ಮ ಯುವಕರಿಗೆ, ಯುವತಿಯರಿಗೆ ಇದೊಂದು ಸ್ಫೂರ್ತಿದಾಯಕ ಒಂದು ವೇದಿಕೆ ಅಂತ ನಾನು ಕೂಡ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ತಮಗೆಲ್ಲ ಈ ವೇದಿಕೆ ಮೇಲೆ ಎಲ್ಲ ಇದ್ದಂತ ಅವರಿವರೆನ್ನದೇ ಈ ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಹಿರಿಯರು ಅವರನ್ನ ಸನ್ಮಾನ ಮಾಡ್ತಾ ಇದ್ದಾರೆ. ಕುರಾನ್ ಪಠಣವನ್ನು ಓದಿ ಈ
में रद्दो बदल है, इधर आबे ज़मज़म, इधर गंगा जल है। यही हिंदू मुस्लिम में रद्दो बदल है, इधर आबे ज़मज़म, इधर गंगा जल है। इधर देवताओं को चढ़ता है बकरा, इधर शेख साहब को खाते हैं हलवा। इधर देखिए शेरे बजरंग बली है और इधर देखिए नाराए या अली है। इधर देखिए शेरे बजरंग बली है, अरे इधर देखिए नाराए या अली है। और जरा देखो तो एक दोनों का चेहरा, अरे जरा देखो तो जमखंडी वालों, जरा देखो तो एक दोनों का चेहरा, इधर 10 मुहर्रम, इधर 10 दशहरा।
सबसे पहले उस मालिक से क्या कह रहा हूं कि मेरे कलम को वो पाकीज़ा रोशनाई दे, मेरे कलम को वो पाकीज़ा रोशनाई दे कि बूंद बूंद में अक्से हरम दिखाई दे। और तमन्ना ताज हुकूमत न मालो दौलत की, बिलाल जिस पे तड़पते थे वो चटाई दे। और मेरे खुदा, मुझे जन्नत में उस जगह रखना जहां से तेरे नबी का महल दिखाई दे।
ಒಂದು ಪ್ರಾರ್ಥನೆ, ಶಾಂತಿಯಿಂದ ನೆಮ್ಮದಿಯಿಂದ ಒಂದು ಸಣ್ಣ ಪ್ರಾರ್ಥನೆ ಮಾಡಿದರೆ ಸಾಕು, ನೀವು ಬೇಡಿದ್ದು ಕೊಡ್ತಾರೆ. ಇದರ ಜೊತೆಗೆ ಅಷ್ಟೇ ಭಾವೈಕ್ಯತೆಯಿಂದ ಹಿಂದೂ ಮುಸ್ಲಿಮರು ಒಂದ್ ಕಡೆ ಸೇರ್ಕೊಂಡು ಈ ರೀತಿಯಾದಂತಹ ಅದ್ದೂರಿಯಾಗಿರ್ತಕ್ಕಂಥ ಉರುಸನ್ನ ನಡೆಸ್ತಕ್ಕಂಥದ್ದು ಇದು ಕೂಡ ಒಂದು ವಿಶೇಷ. ಮತ್ತು ವಿಶೇಷವಾಗಿ ನಾವು ಕೂಡ ಅಬೂಬಕರ್ ದರ್ಗಾ ಭಕ್ತರು. ನಮ್ಮ ಮಳೆ ಮುತ್ತನ ಕಾಲದಿಂದಲೂ ಕೂಡ ಬಹಳಷ್ಟು ಇಲ್ಲಿ ನಡ್ಕೊಂಡಿವಿ. ನಡ್ಕೊಂಡಿದ್ದಕ್ಕೆ ತಕ್ಕಂತೆ ಫಲ ಕೂಡ ಕೊಟ್ಟಿದ್ದಾರೆ. ನಮ್ಮ ಭಕ್ತಿಗೆ ತಕ್ಕಂತ ಫಲ ಕೂಡ ಸಿಕ್ಕಿದೆ. ತಮ್ಮೆಲ್ಲರ ಆಶೀರ್ವಾದದಿಂದ, ಅಬೂಬಕರ್ ದರ್ಗಾ ಆಶೀರ್ವಾದದಿಂದ ನಾವು ಕೂಡ.
ಸರ್ವ ಸರ್ವ ಸುಖಿನೋ ಭವಂತು ಹೇಳ್ತಾರಲ್ಲ, ಎಲ್ಲರೂ ಅವರಿವರವರು ಎಲ್ಲ ಯಾವ ಇಲ್ಲಿ ಜಾತಿ ಭೇದ ಈ ದೇವರಿಗೆ ಯಾವುದೂ ಇಲ್ಲ. ನಾನು ನೋಡ್ದಕ್ಕಾಗಿ ಸಾಕಷ್ಟು ಗ್ರಾಮದ ಪ್ರತಿಯೊಂದು ಒಳ್ಳೆ ಎಲ್ಲ ಹೆಣ್ಮಕ್ಳು ಎಲ್ಲ ಇವರು ಬೆಳಿಗ್ಗೆ ಮುಂಜಾನೆ 7 ಗಂಟೆಗೆ ದೇವರಿಗೆ ಬಂದು ನಮಸ್ಕಾರ ಮಾಡಿ ಈ ದೇವರ ದರ್ಶನ ತಗೊಂಡು ಪ್ರತಿಯೊಬ್ಬರು 7 ಗಂಟೆ ಆಗಿರಂಗ 8ರಿಂದ 9ರೊಳಗೆ ಎಲ್ಲರೂ ದರ್ಶನ ತಗೊಂಡು ಹೋಗುವಂತ ವ್ಯವಸ್ಥೆ. ಯಾಕೆ ಸಾಕಷ್ಟು ಈ ಕಮಿಟಿ ಎಲ್ಲ ಹಿರಿಯರು ಬಹಳ ಒಳ್ಳೆ ರೀತಿಯಿಂದ ಈ ನಮ್ಮ ಪೂಜಾರಿ ಅವರು ಬಹಳ ಅತಿ ಅತಿ ಉತ್ತಮ ರೀತಿಯಲ್ಲಿ ಈ ಗುಡಿ ಕಾರ್ಯಕ್ರಮವನ್ನ ದರ್ಗಾ ನಡೆಸ್ಕೊಂಡು ಹೋಗ್ಲಾತಾರೆ ಸುಮಾರು 100 ವರ್ಷ ಮೇಲೆ.
الغيب والشهادة هو الرحمن الرحيم. هو الله الذي لا إله إلا هو الملك القدوس السلام المؤمن.
ಕರ್ನಾಟಕದ ಮುಖ್ಯಮಂತ್ರಿ ಆದ್ರು, ಉಪರಾಷ್ಟ್ರಪತಿ ಆದ್ರು, ರಾಷ್ಟ್ರಪತಿ ಆದ್ರು, ಇಲ್ಲಿ ಪ್ರತಿ ಸಲ ಅವರು ದರ್ಗಾಕ್ಕೆ ಬಂದು ಆಶೀರ್ವಾದ ತಗೊಂಡು ಹೋಗಿದ್ರು. ಕಲೋಟಿ ಕಾಕ ಅವರು ಕೂಡ ಇಲ್ಲಿ ದರ್ಗಾಕ್ಕೆ ಬಂದಿನ ಅವರು MLA ಆಗಿದ್ದು.
ಇಲ್ಲಿ ಏನೈತೆ ಅಂದ್ರೆ, ಈ ದರ್ಗಾದಲ್ಲಿ ಯಾರು ಭಕ್ತಿಯಿಂದ ನಡೀತಾರ, ಯಾರು ಮನಸ್ಸಲ್ಲಿ ನಡೀತಾರ, ಅವ್ರಿಗೆ ಬಾಬಾ ಅವರ ಆಶೀರ್ವಾದದಿಂದ ಯಾವ್ದಾದ್ರು ಒಂದು ಪ್ರತಿಫಲ ಸಿಕ್ಕೇ ಸಿಗ್ತೈತಿ. ಇಲ್ಲಿ ಎಲ್ಲರೂ ಕೂಡ ಹಿಂದೂ, ಮುಸ್ಲಿಂ, ಯಾವುದೇ ಜಾತಿ, ಮತ, ಪಂಥ ಯಾವುದೂ ಇಲ್ಲ. ಇಲ್ಲಿ ಎಲ್ಲರೂ ನಮ್ಮವರು ನಾವು ಅಂತ ಹೇಳಿ ಭಾವೈಕ್ಯತೆಯಿಂದ ಇಲ್ಲಿ ದರ್ಗಾದಲ್ಲಿ ಎಲ್ಲರೂ ಕೂಡ ಒಂದು ಭಕ್ತಿಪೂರ್ವಕ ಒಂದು ಆಚರಣೆ ಮಾಡ್ಕೊಂತ ಬಂದಿದ್ದಾರೆ ವಿಶೇಷವಾಗಿ. ಅದರ ಜೊತೆಗೇನ ಈಗ ಪ್ರತಿ ಸಲ ಉರುಸು ಒಂದ್ ಅಥವಾ 2 ದಿವಸದಲ್ಲಿ ಮುಗೀತಿತ್ತು. ಈಗ ಜನರ ಭಕ್ತಿ ಮತ್ತು ಇಷ್ಟು ಪ್ರೀತಿ ಆಗೈತಿ ದರ್ಗಾದ ಬಗ್ಗೆ ಅಂದ್ರ ಒಂದ್ 5 ದಿವಸ, 10 ದಿವಸವರೆಗೂ ಉರುಸು ನಡೀತಾ ಇದೆ. 10 ದಿವಸ ಆದ್ರೂ ಉರುಸು.
ಎಲ್ಲರಿಗೂ ನಮಸ್ಕಾರ. ಹಜರತ್ ಅಬೂಬಕರ್ ದರ್ಗಾ ಉರ್ಸ ನಿಮಿತ್ತವಾಗಿ ಮತ್ತು ಬಕ್ರೀದ್ ಹಬ್ಬದ ನಿಮಿತ್ತವಾಗಿ ಎಲ್ಲ ಬಾಂಧವರು ಭಾರತೀಯರಿಗೂ ಈದ್ ಮುಬಾರಕ್ ಮತ್ತು ಧನ್ಯವಾದಗಳು. ಇವತ್ತಿನ ದಿವಸ 2024ರಂದು ಉರುಸ ನಿಮಿತ್ತವಾಗಿ ಶಾನ್ದಾರ್ ಕವಾಲಿ ಮತ್ತು ಅನ್ನ ಸಂತರ್ಪಣ ಮತ್ತು ಉರುಸಿನ ಸಲುವಾಗಿ ತಮ್ಮೆಲ್ಲರೂ ಭಕ್ತರಿಂದ ನಾ ಕೇಳಿಕೊಳ್ಳೋದೇನೆಂದರೆ, ಶಾಂತಿಯುತವಾಗಿ ಈ ಕಾರ್ಯಕ್ರಮವನ್ನು ತಾವು ನಮ್ಮ ಕೂಡ ಸಂದರ್ಶನ ಕೂಡಿ ಸಂದರ್ಶನ ಮಾಡಿಕೊಂಡು ಎಲ್ಲ ಉರುಸು ಮತ್ತು ಕವಾಲಿ ಪರವನ್ನು ಯಶಸ್ವಿ ಮಾಡಬೇಕಾದಾಗಿ ನಾನು ತಮ್ಮೆಲ್ಲರನ್ನ ಕೇಳಿಕೊಳ್ಳುತ್ತೇನೆ. ಮತ್ತು ತಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಪ್ರಿಂಟ್ ಮೀಡಿಯಾ ಎಲ್ಲರಿಗೂ ನಾನು ಸ್ವಾಗತ ಮಾಡಿ ನಾನು ಧನ್ಯವಾದ ಸಲ್ಲಿಸುತ್ತೇನೆ.
ಅಂತೆ ಈ ವರ್ಷವೂ ಹಿಂದೂ ಮತ್ತು ಮುಸಲ್ಮಾನ ಬಾಂಧವರಿಂದ ಈ ಉರುಸನ್ನು ಆಚರಿಸ್ತಾ ಇದ್ದೇವೆ. ಮತ್ತು ಸಮಸ್ತ ಜಮಖಂಡಿಯ ಹಿಂದೂ ಮುಸಲ್ಮಾನರಿಗೆ ನಮಸ್ಕರಿಸುತ್ತಾ ಈ ಸ್ವಾಗತವನ್ನು ನಾವು ದರ್ಗಾದಲ್ಲಿ ಬರಲಿಕ್ಕೆ, welcome ಮಾಡಲಿಕ್ಕೆ ಭಾಳ ಆತ್ಮೀಯತೆಯಿಂದ, ನಾವು ಗೌರವದಿಂದ ಎಲ್ಲರೂ ಸ್ವಾಗತವನ್ನು ಮಾಡ್ತೇವೆ.